ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಷನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ತೆಂಗಿನಕಾಯಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Varadaraj fabrication. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರೋದು ತುರುವೇಕೆರೆಯಲ್ಲಿ ಮಹಾಲಕ್ಷ್ಮಿ ಟ್ರೇಡರ್ಸ್ ಅನ್ನೋ ಒಂದು ಅಂಗಡಿಯಿಂದ ಮೆಟೀರಿಯಲ್ ಲೋಡ್ ಆಗಿ ಕಟ್ತಾ ಇದ್ದಾರೆ ಟ್ಯಾಕ್ಟ್ರಿಗೆ. ಸ್ನೇಹಿತರೆ, ಈ ಟ್ಯಾಕ್ಟ್ರ್ ತಗೊಂಡು ನಾವು ಎಲ್ಲಿಗೆ ಹೋಗ್ತೀವಪ್ಪ ಅಂದರೆ ಕಾಳಂಜಿಹಳ್ಳಿ ಅನ್ನೋ ಊರಿಗೆ ಹೋಗ್ತೀವಿ. ಏಕೆ ಅಂದರೆ ಅಲ್ಲಿ ನಮಗೆ ಕೆಲಸ ಇರೋದು ಒಂದು ತೆಂಗಿನಕಾಯಿ ಶೆಡ್ನ ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಅದಕ್ಕೋಸ್ಕರ ನಮಗೆ ಮಹಾಲಕ್ಷ್ಮಿ ಟ್ರೇಡರ್ಸಲ್ಲಿ ಮೆಟೀರಿಯಲ್ನ ನಮಗೆ ಕೊಡಿಸಿದ್ರು. ಒಳ್ಳೆ ಗುಣಮಟ್ಟದ ಪೈಪ್ಗಳನ್ನ ನಮಗೆ ಮಹಾಲಕ್ಷ್ಮಿ ಟ್ರೇಡರ್ಸ್ ಅವರು ಕೊಟ್ಟರು. ಬನ್ನಿ ಸ್ನೇಹಿತರೆ, ಅಲ್ಲಿಂದ ಟ್ಯಾಕ್ಟ್ರ್ ಮೂವ್ ಆಯಿತು. ಆಗಲೇ ಬಂದು ನಾವು ಕೆಲಸ ಮಾಡೋ ಜಾಗದಲ್ಲಿ ಮೆಟೀರಿಯಲ್ ಇದೆ. ಸ್ನೇಹಿತರೆ, ನಾನು ಪ್ರತಿ ಸಲ ಹೇಳೋ ಹಾಗೆ ಈ ಸಲಿನೂ ಹೇಳ್ತೀನಿ, ನಾವೆಲ್ಲೇ ಹೋದರೂ ಫಸ್ಟು ಪ್ರೈಮರ್ ಮಾಡಿಕೊಂಡೇ ವರ್ಕ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಅದೇ ರೀತಿ ಪ್ರೈಮರ್ ಮಾಡ್ಕೊಳ್ಳೋದಕ್ಕೂ ಸಹ ಪೈಪ್ನೆಲ್ಲ ಜೋಡಿಸ್ಕೊಂಡಿರ್ತಕ್ಕಂಥ ಒಂದು ವೀಡಿಯೋನ ನೀವು ಈಗಾಗಲೇ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಜೊತೆಲಿ ಏನಪ್ಪ ಇದಾಗಲೇ ಪಿಲ್ಲರೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಆಶ್ಚರ್ಯವಾಗಿ ನೋಡೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಇದು ಹಳೆ ಬೇರೆ ಏನೋ ಒಂದು ಪ್ರಾಜೆಕ್ಟ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ಇವರು ಪಿಲ್ಲರ್ಗಳನ್ನೆಲ್ಲ ನಿಲ್ಲಿಸಿ ರೆಡಿ ಮಾಡಿ ಇಟ್ಟಿದ್ರು ಸ್ನೇಹಿತರೆ. ಆ ಒಂದು ಜಾಗದಲ್ಲಿ ನಾವು ಮಾಡಿರ್ತಕ್ಕಂಥ ಶೆಡ್ಡು 12 ಅಡಿಗೆ 36 ಅಡಿಗೆ 10 ಅಡಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ಪಿಲ್ಲರ್ಗಳೆಲ್ಲ ನಿಲ್ಲಿಸಿರೋ ವಿಸ್ತೀರ್ಣ ಬಂದು 24 ಅಡಿಗೆ 60 ಅಡಿ ಉದ್ದ ಇರ್ತಕ್ಕಂಥ ಒಂದು ಪಿಲ್ಲರ್ಗಳು ನಿಲ್ಲಿಸ್ಬಿಟ್ಟು ಏನೋ ಮಾಡಲಿಕ್ಕೆ ಅಂತಂದ್ಬಿಟ್ಟು ಮಾಡಿ ಬಿಟ್ಟಿರ್ತಕ್ಕಂಥದ್ದು ಒಂದು ಜಾಗದಲ್ಲಿ ನಾವು ಶೆಡ್ನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಎಲ್ಲ ಪ್ರೈಮರು ಮಾಡ್ಕೊತಾ ಇದ್ದೀವಿ. ಜೊತೆಲೇನು ಅಂತಂದರೆ ಬಾಟಮಿಗೆ ಹಣೆ ಹಾಕ್ಲಿಕ್ಕೆ ಎಲ್ಲ ಫ್ರೇಮ್ ವರ್ಕ್ ಎಲ್ಲ ಮಾಡಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಪಿಲ್ಲರ್ಗಳೆಲ್ಲ ಬಂದು ಹೆಕ್ಸಾಗನಲ್ ಪೈಪಲ್ಲಿ ಇರ್ತಕ್ಕಂಥ GA pipe ಸ್ನೇಹಿತರೆ. ನಮಗೆ ಕೆಲಸ ಕೊಟ್ಟಂಥ ಭಾಸ್ಕರ್ ಸರ್ ಇವನ್ನೆಲ್ಲ ತೆಗ್ದಾಕ್ಬಿಟ್ಟು ಹೊಸ್ದಾಗೆ ಮಾಡೋಣ ಅಂತಂದರು. ಆದರೆ ಅವಾಗಿನ ಪೈಪ್ಗಳ ಥರ ಈಗಿನ ಪೈಪ್ಗಳು ಕ್ವಾಲಿಟಿಲಿ ಲೆಕ್ಕಾಚಾರ ಹಾಕಿದ್ರೆ ನಮಗೆ ಅವಾಗಿನ ಪೈಪ್ಗಳು ಚೆನ್ನಾಗಿರ್ತವೆ, ಬೇಡ ಸರ್ ಅಂತಂದು ಅದ್ರ ಪ್ರಕಾರನೇ ನಾವು ಅದೇ ಒಂದು ಪಿಲ್ಲರ್ಗಳನ್ನ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥ ಶೆಡ್ಡು. ನೋಡ್ತಾ ಇದ್ದೀರಾ ಯಾವ ಥರ ಬರ್ತಾ ಇದೆ ಶೆಡ್ ವರ್ಕು ಅಂತಂದ್ಬಿಟ್ಟು. ಸ್ನೇಹಿತರೆ, ನಮಗೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ಹಾಗೂ ಊಟ ತಿಂಡಿ ವ್ಯವಸ್ಥೆಗೆ ಭಾಸ್ಕರ್ ಸಾರು ನಮಗೆಲ್ಲದಕ್ಕೂ ನೀಟಾಗಿ ಅನುಕೂಲ ಮಾಡಿಕೊಟ್ರು. ಅವರಿಗೆ ನಮ್ಮ Varadaraj fabrication ಕಡೆಯಿಂದ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಜೊತೆಯಲ್ಲಿ ಅವರ ತಂದೆಯವರಾದಂತಹ ನಾರಾಯಣಪ್ಪನವರು, ಅವರು ಸಹ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಭಾಸ್ಕರ್ ಸಾರು ಬೆಂಗಳೂರು ಕಡೆ ಅವರ ವರ್ಕ್ ಮೇಲೆ ಅವರು ವಾಪಸ್ಸು ಆದಮೇಲೆ ನಮಗೆ ನಾರಾಯಣಪ್ಪ ಸಾರು ಕ್ಲೀನಾಗಿ ಊಟ ತಿಂಡಿ ವ್ಯವಸ್ಥೆ ಆಗಲಿ ಎಲ್ಲ ಪ್ರತಿಯೊಂದು ಚೆನ್ನಾಗಿ ನೋಡಿಕೊಂಡ್ರು. ಆದ್ದರಿಂದ ನಮ್ಮ Varadaraj fabrication ಕಡೆಯಿಂದ ಅವರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವಿಲ್ಲಿ ಸ್ಟೇ ಆಗಿ ಯಾವ ಥರ ವರ್ಕ್ ಮಾಡ್ದೋ ಏನು ಎಲ್ಲ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಬೇಕು ಅಂತಂದರೆ.
ನಾನು ಈ ವಿಡಿಯೋದಲ್ಲಿ ನಮ್ಮ ಭಾಸ್ಕರ್ ಸರ್ ಅವ್ರದ್ದು ಫೋನ್ ನಂಬರ್ನ ಹಾಕಿದ್ದೀನಿ ಸ್ನೇಹಿತರೆ. ಯಾವ ಥರ ಏನು ನಮ್ಮ ಬಗ್ಗೆ ಏನಾದರೂ ವಿಚಾರಿಸ್ಬೇಕು, ನಮ್ಮ ಕೆಲಸದ ಬಗ್ಗೆ ಏನಾದರೂ ವಿಚಾರಿಸ್ಬೇಕು ಅಂತಂದರೆ ಭಾಸ್ಕರ್ ಸರ್ ಜೊತೆನೂ ಒಂದು ನಾನು ವಿಡಿಯೋ ಮಾಡಬೇಕು. ಬಟ್ ನಾವು ವರ್ಕ್ ಮುಗಿಸಬೇಕಾದ್ರೆ ಭಾಸ್ಕರ್ ಸರ್ ಇರಲಿಲ್ಲ. ಅವರನ್ನು ಸಹ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ಅವ್ರ ಜೊತೆ ಮಾತಾಡಿಸ್ತೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಈಗೆಲ್ಲ ಆಲ್ರೆಡಿ ಸೀಟ್ ಹಾಕೋ ಲೆವೆಲ್ಲಿಗೆ ವರ್ಕ್ ಕಂಪ್ಲೀಟ್ ಆಗಿದೆ. ಆದರೆ ಹಣೆ ಮಾತ್ರ ಇನ್ನೂ ಕಂಪ್ಲೀಟ್ ಆಗಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಕೆಳಗಡೆ ಇನ್ನೂ ಫ್ಲೋರಿಂಗ್ ಆಗಿಲ್ಲ. ಆ ದೃಷ್ಟಿಯಿಂದ ನಾವು ಕೆಳಗಡೆ ಫ್ಲೋರಿಂಗ್ ಆಗಲಿ ಅಂತಂದ್ಬಿಟ್ಟು ಹಣೆ ಒಂದು ಹಾಕಿಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಈಗ ಸ್ನೇಹಿತರೆ, ಎಲ್ಲ ಸೀಟ್ ವರ್ಕು, ಒಂದು ಸೈಡ್ ಸೀಟ್ ವರ್ಕ್ ಆಗಿದೆ. ಸ್ವಲ್ಪ ಇಲ್ಲಿ ಕರೆಂಟ್ ಸಮಸ್ಯೆ ಇತ್ತು, ಹಾಗಾಗಿ ನಾವು ಇಲ್ಲೊಂದು 9 ದಿನ ವರ್ಕ್ ಮಾಡ್ದು ಅಂತಲೇ ಹೇಳ್ತೀನಿ. 9 ದಿನಗಳಲ್ಲಿ ಸುಮಾರು ಒಂದು ದಿನ 2 ದಿನ ಹೆಚ್ಚು ಕಮ್ಮಿ ನಮಗೆ ಕರೆಂಟಿಂದ ಅಭಾವ ಆಗಿದ್ರಿಂದ ಒಂದು ಸ್ವಲ್ಪ ಲಾಂಗ್ ಟೈಮ್ ತೊಗೊಂತು. ಆದರೂ ವರ್ಕೆಲ್ಲ ನೀಟಾಗಿ ಬಂದಿದೆ ಸ್ನೇಹಿತರೆ. ನಮಗೆ ಕೆಲಸ ಕೊಟ್ಟಂಥ ಭಾಸ್ಕರ್ ಸಾರು ಸಹ ಖುಷಿಯಾದರು. ನೀವು ಈಗ ನೋಡಿ, ನಮ್ಮ ಕೆಲಸದ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ, ನಮ್ಮ ಬಗ್ಗೆ ಏನಾರು ತಿಳ್ಕೊಬೇಕು ಅನ್ನೋದೇನಾರು ಇತ್ತು ಅಂತಂದರೆ ಭಾಸ್ಕರ್ ಸರ್ ಅವರ ನಂಬರು ನಿಮಗೀಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ನಮ್ಮ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂತಂದ್ರೆ ಬೇಕಾದ್ರು ನೀವು ಅವರಿಗೆ ಫೋನ್ ಮಾಡಿ ತಿಳ್ಕೊಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಸೀಟೆಲ್ಲ ಹಾಕಾಯ್ತು, ಸೀಟ್ ವರ್ಕ್ ಕಂಪ್ಲೀಟ್ ಆಯಿತು. ಕೆಳಗಡೆ ಏನೇನು ವರ್ಕ್ ಬ್ಯಾಲೆನ್ಸ್ ಇದೆ ಅಂತಂದ್ಬಿಟ್ಟು ನೋಡ್ಕೊಂಬರೋಣ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಕಾಂಕ್ರೀಟ್ ಹಾಕ್ಲಿಕ್ಕೆ ಅವರೆಲ್ಲ ಸುತ್ತ ಕಲ್ಲುಗಳನ್ನೆಲ್ಲ ಕಟ್ಕೊಂಡು ಎಲ್ಲ ಯಾವ ರೀತಿ ಮಾಡ್ಕೊತಾ ಇದ್ದಾರೆ ಅನ್ನೋದು ವಿಡಿಯೋನ ನೀವು ನೋಡ್ತಾ ಇದ್ದೀರಾ. ಅಷ್ಟರಲ್ಲಾಗಲೇ ನಮ್ಮದು ಡೋರ್ ವರ್ಕು ಎಲ್ಲ ವರ್ಕು ಹೆಚ್ಚು ಕಮ್ಮಿ ಒಂದು 80% ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಇನ್ನು ನಮಗೆ ಮೇಯ್ನ್ ಇದ್ದಂಥ ವರ್ಕು ಅಂತಂದರೆ ಹಣೆ ಹಾಕೋದೊಂದು. ಆ ಹಣೆ ಹಾಕೋ ವರ್ಕಿಗೆ ನಾವು ಅವ್ರು ಕಾಂಕ್ರೀಟ್ ಹಾಕೋ ಗಂಟ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ನಾವು ಅದನ್ನ ಹಂಗೆ ಹೋಲ್ಡ್ ಮಾಡಿಕೊಂಡು ಬೇರೆ ವರ್ಕ್ನ ಮಾಡ್ತಾ ಇದ್ದೋ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಈಗೆಲ್ಲ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ವಿಡಿಯೋನ ನೋಡಿ ಸ್ನೇಹಿತರೆ. ಈ ರೀತಿ ಬಂದಿದೆ ಶೆಡ್ಡು, ಕಾಂಕ್ರೀಟ್ ಎಲ್ಲ ಹಾಕಿ ರೆಡಿ ಇದೆ. ಬನ್ನಿ ಪಾರ್ಟೇಷನ್ ನೋಡ್ಕೊಂಬರೋಣ. ಎಲ್ಲ ವರ್ಕೆಲ್ಲ ನೀಟಾಗಿ ಬಂತು, ನಮಗೂ ಸಹ ಖುಷಿ ಆಯಿತು, ಜೊತೆಲಿ ಭಾಸ್ಕರ್ ಸರ್ ಅವರಿಗೂ ಖುಷಿ ಆಯಿತು. ಸ್ನೇಹಿತರೆ, ಇದಕ್ಕೆ ಸುಮಾರು 4762 kg material ಆಗಿದೆ ಸ್ನೇಹಿತರೆ. ಇದರಲ್ಲಿ 3 ಪಾರ್ಟೇಷನ್ ಇದೆ. ಪ್ರತಿ ಪಾರ್ಟೇಷನಲ್ಲೂ ಎರಡೆರಡು ಡೋರ್ ಇರುತ್ತೆ. ಪ್ರತಿ ಪಾರ್ಟೇಷನ್ನಿಗೂ 10-10 ಸಾವಿರ ಕಾಯಿ ತುಂಬ್ಕೊಳ್ತಕ್ಕಂಥ ಒಂದು ಕೆಪಾಸಿಟಿ ಇರ್ತಕ್ಕಂಥ ಒಂದೊಂದು ಪಾರ್ಟೇಷನ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ಬೇರೆ ಬೇರೆ ವರ್ಕ್ ಇದೆ ಅವ್ರದ್ದು. ಆ ಟೈಮ್ನಲ್ಲಿ ನಾನು ಭಾಸ್ಕರ್ ಸರ್ ಜೊತೆನೂ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡ್ತಾ ಇದ್ದೀರಾ, ಪ್ರತಿ ಪಾರ್ಟೇಷನಲ್ಲೂ 10-10 ಸಾವಿರ ಕಾಯಿ ತುಂಬೋದು. ಸ್ನೇಹಿತರೆ, ಯಾರಿಗಾರ ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು ಅನ್ನೋ ಐಡಿಯಾ ಏನಾರ ಇತ್ತು ಅಂತಂದರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇರುತ್ತೆ, ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ತಕ್ಷಣ ನಿಮ್ಮ ಒಂದು ಏನು ಬೇಡಿಕೆಗೆ ಏನು ಮೆಟೀರಿಯಲ್ ಬೇಕು ಎಲ್ಲ ಪ್ರತಿಯೊಂದು ಡೀಟೇಲ್ಸು, ಹೆಚ್ಚಿನ ಮಾಹಿತಿಗಳ್ನು ಬೇಕಾದ್ರೆ ನಾವು ಕೊಡ್ತಾ ಹೋಗ್ತೀವಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಒಳಗಡೆ ಎಲ್ಲ ಯಾವ ಥರ ಬಂದಿದೆ, ರೂಫ್ ವರ್ಕ್ ಆಗಲಿ, ವೆಲ್ಡಿಂಗ್ ವರ್ಕ್ ಆಗಲಿ, ಪಾರ್ಟೇಷನ್ ವರ್ಕ್ ಆಗಲಿ, ಎಲ್ಲ ಪ್ರತಿಯೊಂದು ಸ್ನೇಹಿತರೆ ನಾವು ಅಲ್ಲೇ ಬಂದು ಆಲ್ಟಾಗಿ ವರ್ಕ್ ಮಾಡೋದ್ರಿಂದ ನಿಮಗೆ ಕೆಲಸ ಹಿಡಿದ ಕೈಯಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೊತೆಲಿ ಇನ್ನೇನು ನಾವೇನು ಎಕ್ಸ್ಟ್ರಾ ಹೇಳಬೇಕು ಅನ್ನೋದೇನಿಲ್ಲ ಸ್ನೇಹಿತರೆ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಜೊತೆಯಲ್ಲಿ ನಿಮ್ಮ ಅನಿಸಿಕೆ ಏನಾದರೂ ಹೊಸ ಹೊಸ ಐಡಿಯಾಗಳೇನಾದರೂ ಇತ್ತು ಅಂತಂದರೆ ನಮಗೆ ತಿಳಿಸಿ, ನಾವು ಅದನ್ನು ಮುಂದಿನ ಕೆಲಸಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ನೋಡ್ತಾ ಇದ್ದೀರಾ, ವರ್ಕೆಲ್ಲ ನೀಟಾಗಿ ಬಂದಿದೆ. ಸ್ನೇಹಿತರೆ, ತುರುವೇಕೆರೆ ಆಸುಪಾಸು ಎಲ್ಲಾದರೂ ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು, ನಿಮ್ಮ ಕೆಲಸ ನೋಡಬೇಕು ಅಂತನ್ನೋರು ಕಾಳಂಜಿ ಹಳ್ಳಿಗೆ ಹೋಗಿ ನೋಡಿಕೊಂಡು, ಹಾಗೆ ನಾರಾಯಣಪ್ಪ ಸರ್ ಹತ್ರ ಬೇಕಾದ್ರೆ ನಮ್ಮ ಬಗ್ಗೆ ವಿಚಾರಿಸ್ಕೊಂಡು ಸಹ ಬರ್ಬೋದು. ಲೊಕೇಶನ್ ಇರುತ್ತೆ, ಡಿಸ್ಕ್ರಿಪ್ಷನ್ನಲ್ಲಿ ಲೊಕೇಶನ್ ಕೊಟ್ಟಿರ್ತೀವಿ, ನೋಡಿ ಹೋಗಿ ಬೇಕಾದರೆ ಮಾತಾಡಿಸ್ಕೊಂಡು ಶೆಡ್ ವರ್ಕ್ನೂ ಸಹ ನೋಡಿಕೊಂಡು ಬರ್ಬೋದು ಸ್ನೇಹಿತರೆ. ಎಲ್ಲ ವರ್ಕೆಲ್ಲ ನೀಟಾಗಿ ಬಂದಿದೆ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಜೊತೆಯಲ್ಲಿ ಯಾರೆಲ್ಲ ಮಾಡಿಸ್ಬೇಕು ಅಂತಿದ್ದಾರೆ ನಿಮ್ಮ ಸ್ನೇಹಿತರು, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಉಪಯೋಗ ಆಗುತ್ತೆ. ಬೇರೆ ರೀತಿ ನಾವು ಇಷ್ಟರಲ್ಲಿ ಮಾಡ್ತೀವಿ ಅಷ್ಟರಲ್ಲಿ ಮಾಡ್ತೀವಿ ಅಂತೇನು ಹೇಳೋದಕ್ಕೆ ಹೋಗೋದೇ ಇಲ್ಲ ಸ್ನೇಹಿತರೆ. ಇರೋ ಫ್ಯಾಕ್ಟನ್ನ ನಾವು ಹೇಳ್ತೀವಿ ನಿಮಗೆ. ಅದಕ್ಕೋಸ್ಕರನೇ ಫ್ಯಾಕ್ಟ್ ಚೆಕ್ ಮಾಡಲಿಕ್ಕೋಸ್ಕರ ನಾನು ಭಾಸ್ಕರ್ ಸರ್ ನಂಬರು ಸಹ ಕೊಟ್ಟಿದ್ದೀನಿ. ಬೇಕಾದ್ರೆ ನೀವು ಸೀದಾ ಅವ್ರನ್ನ ಡೈರೆಕ್ಟಾಗಿ ಫೋನಲ್ಲೇ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನಮ್ಮ ಬಗ್ಗೆ ವಿಚಾರಿಸ್ಕೋಬೋದು. Thanks for watching Varadaraj fabrication.